ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್. ಅಮ್ಮಾ ಬಅದ್. ಗೌರವಾನ್ವಿತ ಉಸ್ತಾದರುಗಳೇ ಮತ್ತು ನನ್ನ ನೆಚ್ಚಿನ ಸಹಪಾಠಿಗಳೇ, ರಣಹದ್ದಿನ ಕಣ್ಣಿನಂತೆ ಕೊಕ್ಕರಿಸುತ್ತಿರುವ ತೀರ್ಪುಗಾರರೇ, ಇಲ್ಲಿ ನಿಮ್ಮ ಮುಂದೆ ಪ್ರೀತಿಯ ಪ್ರವಾದಿ ಎಂಬ ವಿಷಯದಲ್ಲಿ ಒಂದೆರಡು ಮಾತನಾಡಲು ನಾನು ಇಚ್ಛಿಸುತ್ತೇನೆ. ಅಲ್ಲಾಹು ತೌಫೀಕ್ ನೀಡಲಿ, ಆಮೀನ್. ಸತ್ಯ, ಶಾಂತಿ, ಸಮುದ್ರ ಸಂದೇಶವನ್ನು ಸಾರುತ್ತಾ ಇಡೀ ಜಗತ್ತಿಗೆ ಸನ್ಮಾರ್ಗವನ್ನು ತೋರಿಸಿಕೊಟ್ಟ ನೇತಾರರಾಗಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನವರು. ಕೊಲೆ, ಕೊಲ್ಲೆ, ಅಕ್ರಮ, ಅನ್ಯಾಯ, ಅತ್ಯಾಚಾರ, ಅನಾಚಾರದಲ್ಲಿ ಮುಳುಗಿದ ಆರನೆಯ ಶತಮಾನ ಜನರಿಗೆ ಮಾನವತೆಯ ಸುಷ್ಮ ಸಂದೇಶವನ್ನು ಸಾರಿದರು. ಹುಟ್ಟಿದ ಮಗು ಹೆಣ್ಣಾದರೆ ಜೀವಂತವಾಗಿ ಹೂಳುತ್ತಿದ್ದ, ತಲೆಗೆ ಬಂಡೆ ಕಲ್ಲುಗಳನ್ನು ಹಾಕುತ್ತಿದ್ದ, ಸ್ವತಃ ತಂದೆ ತನ್ನ ಕರ್ಲಗುಡಿಯನ್ನು ಭೀಕರವಾಗಿ ಕೊಲ್ಲುತ್ತಿದ್ದ ಒಂದು ಭಯಾನಕ ಯುಗದಲ್ಲಾಗಿದೆ ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನವರು ಬಂದು ತಮ್ಮ ಕರ್ಲಗುಡಿಯನ್ನು ಕೊಲ್ಲಬೇಡಿರಿ. ಫಮನ್ ಯಕ್ತುಮುಲ್ ಮುಅ್ಮಿನನ್ ಮುತಅಮ್ಮಿದನ್ ಫಜಝಾഉ ಜಹನ್ನಮ. ಉದ್ದೇಶಪೂರ್ವಕವಾಗಿ ಅಕ್ರಮವಾಗಿ ಕೊಂದವನಿಗೆ ಭಯಾನಕ ನರಕ ಶಿಕ್ಷೆಯನ್ನು ಘೋಷಿಸುತ್ತಾ ಅನ್ಯಾಯವಾಗಿ ಕೊಲೆ ಮಾಡುವುದನ್ನು ಕಠಿಣವಾಗಿ ವಿರೋಧಿಸಿರಿ. ಮಸ್ತಿಷ್ಕ ಮನಸ್ಕಾದರ ಬರಕೆ ಸಹೋದರತೆ ಪಾಠವನ್ನು ಕಲಿಸಿಕೊಟ್ಟರು. ಅದು ಮಾತ್ರವಲ್ಲ, ಅದು ಎಷ್ಟೋ ಅನಾಥರ ಬಳಿ ಹೋಗಿ ಇಂತೆ ನಿಂತ ನಿನ್ನ ತಂದೆ ನಾನಾಗಿದ್ದೆ ಎಂದು ಹೇಳಿದರು. ಅನಾಥರನ್ನು ಸಂರಕ್ಷಿಸುವವರು ಸ್ವರ್ಗದಲ್ಲಿ ನಾಳೆ ನನ್ನ ಜೊತೆ ಎಂಬ ಸಂತೋಷವಾರ್ತೆಯನ್ನು ಸಾರಿದರು. ಇರ್ಹಮು ಮನ್ ಫಿಲ್ ಅರ್ಲಿ ಇರ್ಹಮುಕುಂ ಮನ್ ಫಿಸ್ ಸಮಾ. ಭೂಲೋಕವಾಸಿಗಳಿಗೆ ನೀವು ಕರುಣೆ ತೋರಿರಿ, ಆಕಾಶ ಲೋಕದ ಅಧಿಪತ್ಯನಾದ ಅಲ್ಲಾಹು ನಿಮ್ಮಲ್ಲಿ ಕರುಣೆ ತೋರುತ್ತಾನೆ. ಜಗ ಜಗತ್ತನ್ನೇ ಜಗಿ ಜಗಿಸಿದ ಜಗಜ್ಯೋತಿ ಜಗಪಾಲಕ ಜಗಗುರು ಜಗನ್ನಾಯಕ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನವರು ಬಂದು ಹೇಳುತ್ತಾರೆ, ಅಕ್ರಿಮ್ ಜಾರಕ ವಲೌ ಕಾನ ಕಾಫಿರ. ನಿಮ್ಮ ನೆರೆ ಹೊರೆಯವನು ಅಮುಸ್ಲಿಮನಾಗಲಿ, ಹಿಂದೂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಬುದ್ಧನಾಗಲಿ, ಸಿಖ್ಖನಾಗಲಿ, ಯಾರೇ ಆಗಲಿ, ಬಿಳಿಯನಾಗಲಿ, ಕರಿಯನಾಗಲಿ, ಯಾರೇ ಆಗಲಿ, ಅವನು ನೀನು ಬಹುಮಾನಿಸಬೇಕು ಎಂದು ನಮ್ಮಲ್ಲಿ ಕಲಿಸಿಕೊಟ್ಟಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಕುರಿತು ನಾರಾಯಣ ಗುರುಸ್ವಾಮಿಯವರು ಹೇಳುತ್ತಾರೆ, ಪುರುಷಾಕೃತಿ ಪೂರ್ಣ ದೈವಮೋ, ನೈವೇದ್ಯಾಕೃತಿ ಪೂರ್ಣ ಧರ್ಮಮೋ, ಈಶ್ವರನ್ ಪವಿತ್ರ ಬುದ್ಧಮೋ ಕರುಣಾವೋ.
ಮುತ್ತು ನಬಿ ರತ್ನಮೋ ಮುತ್ತು ನಬಿಯವರು ನಮ್ಮ ನಿಮ್ಮಂತ ಸಾಧಾರಣ ಮನುಷ್ಯರಲ್ಲ. ಕೊಲಗು ಮನಸ್ಸಿನಿಂದ ಹೇಳಲಿಕ್ಕಿರುವ ಏನೇನು ಹೇಳಲಿಕ್ಕಿರುವ ಸಾಮಾನ್ಯ ವ್ಯಕ್ತಿಯಲ್ಲ. ಅವರು ಯಾರು ಗೊತ್ತೇ? ಕರುಣೆಯ ಮಹಾಸಾಗರವಾಗಿದ್ದಾರೆ. ಅತಿ ದೊಡ್ಡ ಕುಟುಂಬದ ನೇತಾರ ಯಾರು ಎಂದು ಕೇಳುವಲ್ಲಿ ಅದಕ್ಕೆ ನಮಗೆ ಹೇಳಲಿಕ್ಕೆ ಇರುವುದು ಅದು ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತ್ರವಾಗಿದ್ದಾರೆ. Michael Hart, the most in hundred important peoples ಎಂಬ ನೂರು ಪ್ರಭಾವಿ ವ್ಯಕ್ತಿಗಳ ಪಟ್ಟಿದ ಒಂದು ಪುಸ್ತಕದಲ್ಲಿ ಅವರು ಹೇಳುತ್ತಾರೆ. ಅದರಲ್ಲಿ ಸ್ವಾಮಿ ವಿವೇಕಾನಂದ ಅವರಿದ್ದಾರೆ, ಗಾಂಧೀಜಿ ಅವರಿದ್ದಾರೆ. ಆದರೆ ಮೈಕಲ್ ಹೆಚ್ಆರ್ಟ್ನವರು ಹೇಳುತ್ತಾರೆ, my choice of Prophet Muhammad Mustafa ಸಲ್ಲಲ್ಲಾಹು ಅಲೈಹಿ ವಸಲ್ಲಂ to lead the world, most influential personalities. ನಾನು ಹಲವಾರು ನಾಯಕರನ್ನು ಕಂಡೆ, ಆದರೆ ಅದರಲ್ಲಿ ಜಾತ್ಯತೀತವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಯಶಸ್ಸು ಗಳಿಸಿದ ನಾಯಕರಲ್ಲೇ ನಾನು ಕಂಡ ನಾಯಕ ಅದು ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತ್ರವಾಗಿದ್ದಾರೆ. ನಮಗೆ ಎಲ್ಲ ಅರ್ಥದಲ್ಲೂ ಅನುಕರಣೆ ಮಾಡಲು ಒಬ್ಬ ನೇತಾರ ಇದ್ದಾರೆ, ಅದು ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾತ್ರವಾಗಿದ್ದಾರೆ. ಇಷ್ಟು ಹೇಳಿ ನಾ ಚಿಕ್ಕವಾದ ಭಾಷಣಕ್ಕೆ ಚೊಕ್ಕವಾದ ವಿರಾಮವನ್ನು ನೀಡುತ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.